ಅಡಿಗೆ ಮನೆ ಆಗ್ನೇಯದಲ್ಲಿದ್ದರೆ ಉತ್ತಮ. ಒಂದೊಮ್ಮೆ ಆಗ್ನೇಯದಲ್ಲಿ ಇಡಲಾಗದಾಗ ಮನೆಯ ವಾಯುವ್ಯದಲ್ಲಿಡಬಹುದು ಎಂದು ಶಾಸ್ತ್ರಜ್ಞರ ಅನಿಸಿಕೆ. ಅಡಿಗೆ ಮನೆ ಬಾಗಿಲು ಉತ್ತರ, ಈಶಾನ್ಯ, ಪೂರ್ವ ದಿಕ್ಕಿನಲ್ಲಿರಬಹುದು. ಫ್ರಿಡ್ಜ್, ರೆಫ್ರಿಜಿರೇಟರ್ ನ್ನು ಅಡಿಗೆ ಮನೆ ವಾಯುವ್ಯದಲ್ಲಿಡುವುದು ಉತ್ತಮ. ಅಡಿಗೆ ಮನೆ ಬಾಗಿಲು ಕ್ಲಾಕ್ವೈಸ್ನಲ್ಲಿ ತೆರೆಯುವಂತೆ ಇರಲಿ. ಅಡಿಗೆ ಮಾಡುವವರು ಪೂರ್ವಕ್ಕೆ ಮುಖ ಮಾಡಿ ಅಡಿಗೆ ಮಾಡುವುದು ಉತ್ತಮ. ಹಣ್ಣು ತರಕಾರಿಗಳನ್ನು ಅಡಿಗೆ ಮನೆಯ ಪಶ್ಚಿಮದಲ್ಲಿಡುವುದು ಉತ್ತಮ. ಅಡಿಗೆ ಮನೆಯಲ್ಲಿ ನೀರಿನ ಡ್ರಮ್, ಸಿಂಕ್ ಇಡುವಾಗ ಈಶಾನ್ಯ ಮೂಲೆಯಲ್ಲಿಡಿ. ಸಂಗ್ರಹ ಮಾಡುವ ಖಜಾನೆ, ಸೆಲ್ಫ್ಗಳು ದಕ್ಷಿಣ, ಪಶ್ಚಿಮ, ನೈಋತ್ಯದಲ್ಲಿರಲಿ. ಅಡಿಗೆ ಮನೆ ಈಶಾನ್ಯದಲ್ಲಿರಬಾರದು. ಒಂದೊಮ್ಮೆ ಅಡಿಗೆ ಮಾಡುವ ಗೃಹಿಣಿ ಪಶ್ಚಿಮಕ್ಕೆ ಮುಖ ಮಾಡಿ ಅಡಿಗೆ ಮಾಡಿದರೆ ಅದರಿಂದ ಹಾನಿ. ಅದು ಆರೋಗ್ಯಕ್ಕೆ ತೊಂದರೆ ನೀಡುತ್ತದೆ. ಅಡಿಗೆ ಮನೆಯಲ್ಲಿ ಸೋರುವ, ಮುರಿದ ನಲ್ಲಿಗಳಿರಬಾರದು. ಅವಿದ್ದರೆ ಆ ಮನೆಯ ಆರ್ಥಿಕ ಪರಿಸ್ಥಿತಿಗೆ ತೊಂದರೆ ಆಗುತ್ತದೆ. ಅಡಿಗೆ ಮಾಡಲು ಇಡುವ ಸ್ಟ್ಯಾಂಡ್, ಕುಕಿಂಗ್ ಪ್ಲಾಟ್ಫಾರಂ ಪೂರ್ವ ಅಥವಾ ಉತ್ತರದ ಗೋಡೆಗೆ ತಾಗದಂತೆ ಎಚ್ಚರವಹಿಸಿರಿ. ಒಂದೊಮ್ಮೆ ಅಡಿಗೆ ಮಾಡುವ ಗೃಹಿಣಿ ದಕ್ಷಿಣಕ್ಕೆ ಮುಖ ಮಾಡಿ ಅಡಿಗೆ ಮಾಡಿದರೆ ಆ ಮನೆಯಲ್ಲಿ ಆರ್ಥಿಕ ತೊಂದರೆ ಕಾಡುತ್ತದೆ. ಮನೆಯ ಮುಖ್ಯದ್ವಾರದ ಮುಂದೆ ಅಡಿಗೆ ಮನೆ ಇರದಿರುವುದು ಸೂಕ್ತ. ರೆಫ್ರಿಜಿರೇಟರನ್ನು ನೈಋತ್ಯದಲ್ಲಿಯೂ ಇಡಬಹುದು. ದಕ್ಷಿಣಕ್ಕೆ ಮುಖ ಮಾಡಿ ಊಟ ಮಾಡಬಾರದು. ಕುಡಿಯುವ ನೀರನ್ನು ಈಶಾನ್ಯ ಮೂಲೆಯಲ್ಲಿಡಿ. ಅಡಿಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್, ಸ್ಟೋವ್ಗಳೆಲ್ಲ ಆಗ್ನೇಯದಲ್ಲಿರಲಿ. ಅಡಿಗೆ ಮನೆಗೆ ಹಸಿರು ಬಣ್ಣ ಇರುವುದು ಸೂಕ್ತ. ಅಡಿಗೆ ಮನೆಯ ಮೇಲೆ ಅಥವಾ ಕೆಳಗೆ ಆಸುಪಾಸು ಟಾಯ್ಲೆಟ್ ಇರಬಾರದು. ಅಡಿಗೆ ಮನೆಗೆ ದೊಡ್ಡ ಕಿಟಕಿಗಳು ಪೂರ್ವದಲ್ಲಿರಲಿ. ಗಾಳಿ, ಬೆಳಕು ಸುಗಮವಾಗಿ ಬರುತ್ತವೆ. ಅಡಿಗೆ ಮನೆಗೆ ಚಿಕ್ಕ ಕಿಟಕಿಗಳು ದಕ್ಷಿಣಕ್ಕಿರಲಿ. ಅಡಿಗೆ ಮನೆ ಮಧ್ಯದಲ್ಲಿ ಊಟ ಬಡಿಸಬಾರದು. ವಾಟರ್ ಫಿಲ್ಟರ್ ಇಡುವಾಗ ಈಶಾನ್ಯದಲ್ಲಿಡುವುದು ಉತ್ತಮ. ಬಾತ್ರೂಮ್ ಅಡಿಗೆ ಮನೆಗೆ ತಾಗಿರಬಾರದು. ಅಡಿಗೆ ಮನೆಯಲ್ಲಿ ಗಡಿಯಾರ ಇಡುವಾಗ ದಕ್ಷಿಣ ಅಥವಾ ನೈಋತ್ಯದ ಗೋಡೆಗೆ ಇದ್ದರೆ ಉತ್ತಮ. ಅಡಿಗೆ ಮನೆಯ ಮಧ್ಯದಲ್ಲಿ ಡೈನಿಂಗ್ ಟೇಬಲ್ ಇಡಬಾರದು. ಸ್ಟೋವ್, ಗ್ಯಾಸನ್ನು ಆಗ್ನೇಯ ಮೂಲೆಯಲ್ಲಿಡಿ. ಸ್ಟೋವ್, ಗ್ಯಾಸ್ ಗೋಡೆಗೆ ತಾಗದಂತೆ ಸ್ವಲ್ಪ ಅಂತರದಲ್ಲಿಡಿ. ಅಡಿಗೆ ಮನೆಯಲ್ಲಿ ಊಟಕ್ಕೆ ಕೂಡುವಾಗ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಅಡಿಗೆ ಮನೆಯ ಮುಂದೆ ಗ್ಯಾಸ್ ಬರ್ನರ್ ಬರದಂತೆ ಇಡಿ. ಅಡಿಗೆ ಮನೆಯಲ್ಲಿ ಡೈನಿಂಗ್ ಟೇಬಲ್ ಇಡುವಾಗ ಕೋಣೆಯ ವಾಯುವ್ಯ ಮೂಲೆಯಲ್ಲಿಡಿ. ಮಿಕ್ಸರ್, ಗ್ರೈಂಡರ್ ಎಲ್ಲ ಅಡಿಗೆ ಮನೆಯ ದಕ್ಷಿಣಕ್ಕೆ ಹತ್ತಿರಕ್ಕೆ ಇಲ್ಲವೇ ಆಗ್ನೇಯಕ್ಕೆ ಇಡುವುದು ಉತ್ತಮ. ಅಡಿಗೆ ಮನೆಯ ಪಶ್ಚಿಮಕ್ಕೂ ಡೈನಿಂಗ್ ಟೇಬಲ್ ಇಡಬಹುದು. ನೀರಿನ ನಲ್ಲಿಗಳನ್ನು ಗ್ಯಾಸ್ ಸ್ಟವ್ಗೆ ಹತ್ತಿರ ಇಡಬೇಡಿ. ಅಡಿಗೆ ಮನೆಗೆ ಹಸಿರು, ಕಿತ್ತಳೆ, ಗುಲಾಬಿ ಬಣ್ಣಗಳು ಸೂಕ್ತವಾದವು. ಆಗ್ನೇಯದಲ್ಲಿಯೇ ಅಡಿಗೆ ಮಾಡತಕ್ಕದ್ದು. ಅಡಿಗೆ ಮನೆಯ ಮಧ್ಯದಲ್ಲಿ ಡೈನಿಂಗ್ ರೂಮ್ ಇಡಬಾರದು. ಅಡಿಗೆ ಮನೆಯಲ್ಲಿ ಡೈನಿಂಗ್ ರೂಮನ್ನು ಪೂರ್ವ ಅಥವಾ ಉತ್ತರಕ್ಕೆ ಇರದಿರುವುದೇ ಸೂಕ್ತ.
ಡೈನಿಂಗ್ ಟೇಬಲ್ ಅಡಿಗೆ ಮನೆಯ ವಾಯುವ್ಯ ಅಥವಾ ಪಶ್ಚಿಮಕ್ಕೆ ಇಡಬಹುದು. ಅಡಿಗೆ ಮನೆಯನ್ನು ಉತ್ತರದ ಮಧ್ಯದಲ್ಲಿ, ಪಶ್ಚಿಮದ ಮಧ್ಯದಲ್ಲಿ, ದಕ್ಷಿಣದ ಮಧ್ಯದಲ್ಲಿ ಮಾಡಬಾರದು. ಅಡಿಗೆ ಮನೆಗೆ ಹೊಂದಿ ಟಾಯ್ಲೆಟ್ ಇರಬಾರದು. ಅಡಿಗೆ ಮನೆಗೆ ಹೊಂದಿ ಬಾತ್ರೂಮ್ ಇರಬಾರದು. ಮನೆಯ ಮಧ್ಯದಲ್ಲಿ ಅಡಿಗೆ ಮನೆ ಇರಬಾರದು. ಪೂರ್ವಕ್ಕೆ ಮುಖ ಮಾಡಿ ಅಡಿಗೆ ಮಾಡುವುದು ಶ್ರೇಯಸ್ಕರ. ದಕ್ಷಿಣಕ್ಕೆ ಮುಖ ಮಾಡಿ ಅಡಿಗೆ ಮಾಡಿದರೆ ಆರ್ಥಿಕ ತೊಂದರೆಯಾಗುತ್ತದೆ. ಅಡಿಗೆ ಮಾಡುವ ಸ್ಟ್ಯಾಂಡ್, ಪ್ಲಾಟ್ಫಾರಂ ಗೋಡೆಗೆ ತಾಗದಂತೆ ಸ್ವಲ್ಪ ಅಂತರವಿರಲಿ. ಖಾಲಿ ಸಿಲಿಂಡರ್ಗಳನ್ನು ನೈಋತ್ಯದಲ್ಲಿಡಬಹುದು. ಮನೆಯ ಪೂರ್ವ, ಪಶ್ಚಿಮ, ದಕ್ಷಿಣದ ಕೋಣೆಗಳಲ್ಲಿ ಊಟ ಮಾಡಬಹುದು. ಡೈನಿಂಗ್ ಟೇಬಲ್ನಲ್ಲಿ ಊಟಕ್ಕೆ ಕೂಡುವಾಗ ಮನೆಯ ಹಿರಿಯರು ನೈಋತ್ಯದ ದಕ್ಷಿಣಕ್ಕೆ ಅಥವಾ ನೈಋತ್ಯದ ಪಶ್ಚಿಮದ ಕುರ್ಚಿಯಲ್ಲಿ ಕುಳಿತುಕೊಳ್ಳುವುದು ಉತ್ತಮ. ಒಂದೊಮ್ಮೆ ಅಡಿಗೆ ಮನೆ ಬೆಡ್ರೂಮ್ಗೆ ಹೊಂದಿಕೊಂಡಿದ್ದರೆ ಮಧ್ಯದ ಗೋಡೆ ಬಹಳ ದಪ್ಪ ಇರಬೇಕು. ಅಡಿಗೆ ಮನೆ ನೈಋತ್ಯಕ್ಕೂ ಇರಬಾರದು. ಅಡಿಗೆ ಮಾಡುವ ಪ್ಲಾಟ್ಫಾರಂ ಅಡಿಗೆ ಮನೆಯ ಪೂರ್ವದಲ್ಲಿರಲಿ. ಅಡಿಗೆ ಮಾಡುವ ಜಾಗ ಉತ್ತರದ ಪೂರ್ವದ ಗೋಡೆಗೆ ತಾಗಿರಬಾರದು. ಸಿಂಕ್ಗಳು ಈಶಾನ್ಯದಲ್ಲಿರಲಿ ಹಾಗೂ ಪ್ಲಾಟ್ಫಾರಂನ ಎಡಕ್ಕಿರಲಿ. ಪ್ಲಾಟ್ಫಾರಂ ಗೋಡೆಗೆ ತಾಗಿರಬಾರದು. ಸ್ವಲ್ಪ ಅಂತರವಿರಲಿ. ವಾಸ್ತು ಪ್ರಕಾರ ಬಣ್ಣ ಸಂಯೋಜನೆಗಳು ನಿಮ್ಮ ಮನೆಯ ವಿವಿಧ ಕೋಣೆಗಳಿಗೆ ವಿಭಿನ್ನ ಮತ್ತು ಟ್ರಿಕಿ ಆಗಿರಬಹುದು. ಹಾಲ್ಗೆ ಸೂಕ್ತವಾದ ಬಣ್ಣಗಳು ಅಡುಗೆಮನೆ ಅಥವಾ ಮಲಗುವ ಕೋಣೆಗೆ ಉತ್ತಮವಾಗಿಲ್ಲದಿರಬಹುದು. ಆದಾಗ್ಯೂ ಸಭಾಂಗಣವು ಸಾಕಷ್ಟು ಚಟುವಟಿಕೆ ಮತ್ತು ನಿರಂತರ ಶಕ್ತಿಯ ಬದಲಾವಣೆಯನ್ನು ಹೊಂದಿರುವ ಸ್ಥಳವಾಗಿರುವುದರಿಂದ ಉತ್ತಮ ಜೀವನಕ್ಕಾಗಿ ವಾಸ್ತುವನ್ನು ಅನ್ವಯಿಸಲು ಇದು ಉತ್ತಮ ಆರಂಭಿಕ ಹಂತವಾಗಿದೆ. ಹೆಚ್ಚಿನ ಭಾರತೀಯ ಮನೆಗಳಿಗೆ ಸಭಾಂಗಣವು ನಾವು ನಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಮಯ ಕಳೆಯುವ ಮತ್ತು ಅತಿಥಿಗಳನ್ನು ರಂಜಿಸುವ ಸ್ಥಳವಾಗಿದೆ. ಅಲ್ಲದೆ ನಾವು ವಿಶ್ರಾಂತಿ ಮತ್ತು ಟಿವಿ ನೋಡುವ ಅಥವಾ ಪುಸ್ತಕವನ್ನು ಓದುವ ಸ್ಥಳವಾಗಿದೆ. ಆದ್ದರಿಂದ ವಾಸ್ತುಶಾಸ್ತ್ರದ ಪ್ರಕಾರ ಈ ಜಾಗದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಲು ನಾವು ಸಭಾಂಗಣಕ್ಕೆ ಸರಿಯಾದ ಬಣ್ಣ ಸಂಯೋಜನೆಯನ್ನು ಆರಿಸಿಕೊಳ್ಳುವುದು ಬಹಳ ಮುಖ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಒಂಬತ್ತು ಹಾಲ್ ಬಣ್ಣ ಸಂಯೋಜನೆಗಳು. ವಾಸ್ತುಶಾಸ್ತ್ರದ ಪ್ರಕಾರ ಸಭಾಂಗಣಕ್ಕೆ ಬಿಳಿ ಮತ್ತು ನೀಲಿ ಬಣ್ಣದ ಸಂಯೋಜನೆ. ವಾಸ್ತು ಪ್ರಕಾರ ಬಿಳಿ ಮತ್ತು ನೀಲಿ ಲಿವಿಂಗ್ ರೂಮ್ ಬಣ್ಣ ಸಂಯೋಜನೆಯು ಪ್ರಶಾಂತತೆ, ಶುದ್ಧತೆ ಮತ್ತು ಮನಸ್ಸಿನ ಸ್ಪಷ್ಟತೆಯ ಪ್ರತಿಬಿಂಬವಾಗಿದೆ. ಚಿತ್ರದಲ್ಲಿ ತೋರಿಸಿರುವಂತೆ ನೀಲಿ ಗೋಡೆಯೊಂದಿಗೆ ಬಿಳಿ ಹಾಲ್ ಮತ್ತು ಅದರ ಟೋನ್ ಅನ್ನು ಹೊಂದಿಸಲು ಪೀಠೋಪಕರಣಗಳ ತುಂಡು ಹೊಂದಲು ನೀವು ಆಯ್ಕೆ ಮಾಡಬಹುದು. ವಾಸ್ತು ಪ್ರಕಾರ ನಿಮ್ಮ ಹಾಲ್ನ ಸೂಕ್ತ ಸ್ಥಳವು ನಿಮ್ಮ ಮನೆಯ ಈಶಾನ್ಯ ಅಥವಾ ವಾಯುವ್ಯ ದಿಕ್ಕಿನಲ್ಲಿರಬೇಕು ಮತ್ತು ಬಿಳಿ ಮತ್ತು ನೀಲಿ ಬಣ್ಣಗಳು ಈ ಸ್ಥಳಕ್ಕೆ ಉತ್ತಮ ಬಣ್ಣಗಳಾಗಿವೆ. ಬಿಳಿ ಬಣ್ಣವು ಒಂದು ಸ್ಥಳದಲ್ಲಿ ಲೋಹದ ಅಂಶವನ್ನು ಪ್ರತಿನಿಧಿಸುತ್ತದೆ ಮತ್ತು ಮನಸ್ಸಿನ ಸ್ಪಷ್ಟತೆಯನ್ನು ತರುತ್ತದೆ. ನೀಲಿ ಬಣ್ಣವು ವಿಶ್ರಾಂತಿ ಮತ್ತು ಶಾಂತತೆಯನ್ನು ಸೂಚಿಸುತ್ತದೆ. ಎರಡು ಬಣ್ಣಗಳ ಸಂಯೋಜನೆಯು ಸಭಾಂಗಣಕ್ಕೆ ಅದ್ಭುತವಾಗಿದೆ, ಏಕೆಂದರೆ ಇಲ್ಲಿ ನೀವು ಇಡೀ ಕುಟುಂಬದೊಂದಿಗೆ ಸಮಯ ಕಳೆಯುತ್ತೀರಿ ಮತ್ತು ಅತಿಥಿಗಳನ್ನು ಆನಂದಿಸುತ್ತೀರಿ. ಹಾಲ್ಗಾಗಿ ಹಳದಿ ಸಂಯೋಜನೆಗಳು.
ಬದಿಯಲ್ಲಿ ಸೂರ್ಯನ ಬಣ್ಣವನ್ನು ಹೊಂದಿರುವ ಚಿತ್ರದಂತೆ ನಿಮ್ಮ ಜಾಗಕ್ಕೆ ಮೃದುವಾದ ಹೊಳಪನ್ನು ಸೇರಿಸಿ. ಹಸಿರು ಸುಳಿವಿನೊಂದಿಗೆ ಹಳದಿ ಮತ್ತು ಕಂದು ಬಣ್ಣವು ವಾಸ್ತುಶಾಸ್ತ್ರದ ಪ್ರಕಾರ ಸಭಾಂಗಣಕ್ಕೆ ಉತ್ತಮ ಬಣ್ಣ ಸಂಯೋಜನೆಯಾಗಿದೆ, ಏಕೆಂದರೆ ಇದು ಮನೆಗೆ ಸಂತೋಷ, ವಿಶ್ರಾಂತಿ, ಉಷ್ಣತೆ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಹಳದಿ ಬಣ್ಣವು ಶಕ್ತಿ ಮತ್ತು ಚೈತನ್ಯವನ್ನು ಸೂಚಿಸುತ್ತದೆ. ಇದು ಆಶಾವಾದ, ಸೃಜನಶೀಲತೆ ಮತ್ತು ಸಂತೋಷವನ್ನು ಪ್ರತಿನಿಧಿಸುತ್ತದೆ. ಪ್ರಕಾಶಮಾನವಾದ ಹಳದಿ ಉಚ್ಚಾರಣಾ ಗೋಡೆ ಅಥವಾ ಹಳದಿ ಬಣ್ಣದ ರೆಕ್ಕೆ ಕುರ್ಚಿಯಂತಹ ಪೀಠೋಪಕರಣಗಳ ಸ್ಟೇಟ್ಮೆಂಟ್ ತುಣುಕನ್ನು ಹೊಂದಿರುವ ಮೂಲಕ ನಿಮ್ಮ ಸಭಾಂಗಣದಲ್ಲಿ ಈ ಶಕ್ತಿಗಳನ್ನು ನೀವು ಆಹ್ವಾನಿಸಬಹುದು. ವಾಸ್ತು ಪ್ರಕಾರ ಕಿತ್ತಳೆ, ಕಂದು ಮತ್ತು ಬಿಳಿ ಬಣ್ಣದ ಸಂಯೋಜನೆ. ಈ ಚಿತ್ರವು ಪ್ರಕಾಶಮಾನವಾದ ಕಿತ್ತಳೆ ಗೋಡೆಗಳು, ಮರದ ನೆಲಹಾಸು ಮತ್ತು ಬಿಳಿ ಮಂಚವನ್ನು ಹೊಂದಿರುವ ಕೋಣೆಯಾಗಿದೆ. ಈ ಕೋಣೆಯನ್ನು ಬೆಂಕಿ, ಕಿತ್ತಳೆ, ಲೋಹ, ಬಿಳಿ ಮತ್ತು ಮರದ, ಕಂದು ನೆಲದ ಅಂಶಗಳನ್ನು ಹೊಂದಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಸಭಾಂಗಣಕ್ಕೆ ಈ ಬಣ್ಣ ಸಂಯೋಜನೆಯು ಸಂತೋಷವನ್ನು ಉತ್ತೇಜಿಸುತ್ತದೆ, ಶುದ್ಧತೆಯನ್ನು ತರುತ್ತದೆ ಮತ್ತು ಪರಿಸರವನ್ನು ನೆಲಸಮಗೊಳಿಸುತ್ತದೆ. ಕಿತ್ತಳೆ ಸಹ ಆಧ್ಯಾತ್ಮಿಕತೆಯ ಸಂಕೇತವಾಗಿದೆ. ಇದು ಮನೆಯಲ್ಲಿ ಧನಾತ್ಮಕ ಕಂಪನಗಳು ಮತ್ತು ಆರೋಗ್ಯಕರ ಸಂಬಂಧಗಳನ್ನು ಉತ್ತೇಜಿಸುತ್ತದೆ. ಸಭಾಂಗಣಕ್ಕೆ ಗುಲಾಬಿ ವರ್ಣಗಳು. ಗುಲಾಬಿಯು ಸಂತೋಷ ಮತ್ತು ಸಂತೋಷದ ಬಣ್ಣವಾಗಿದೆ ಮತ್ತು ಮೇಲಿನ ಚಿತ್ರವು ಚಿತ್ರಿಸುವ ನಿಖರವಾದ ಭಾವನೆಯಾಗಿದೆ. ತಿಳಿ ಗುಲಾಬಿ ಗೋಡೆಗಳು, ಹೊಂದಾಣಿಕೆಯ ಕಂಬಳಿ ಮತ್ತು ಕಲಾಕೃತಿಗಳು ಮತ್ತು ಪೀಠೋಪಕರಣಗಳು ಒಂದೇ ರೀತಿಯ ಸ್ವರದಲ್ಲಿ ಈ ಸ್ಥಳವು ಸಕಾರಾತ್ಮಕತೆ ಮತ್ತು ಸಂತೋಷದ ಬಗ್ಗೆ. ಆದ್ದರಿಂದ ನೀವು ಸಂತೋಷವನ್ನು ಮನೆಗೆ ತರಲು ಬಯಸುತ್ತಿದ್ದರೆ ನಿಮ್ಮ ಹಾಲನ್ನು ಬಣ್ಣ ಮಾಡಿ ನಿಮ್ಮ ಕುಟುಂಬವು ಒಟ್ಟಿಗೆ ಗುಣಮಟ್ಟದ ಸಮಯವನ್ನು ಕಳೆಯುವ ಸ್ಥಳ ಗುಲಾಬಿ. ಮರದ ನೆಲವನ್ನು ಸೇರಿಸುವುದರಿಂದ ಗುಲಾಬಿ ಮತ್ತು ಕಂದು ಬಣ್ಣದ ಸಂಯೋಜನೆಯನ್ನು ರಚಿಸುತ್ತದೆ ಮತ್ತು ವಾಸ್ತು ಪ್ರಕಾರ ಇದು ಆರಾಮ ಮತ್ತು ತೃಪ್ತಿಯನ್ನು ತರುತ್ತದೆ. ಕಂದು ಬಣ್ಣದ ಛಾಯೆಗಳು. ಕಂದು ಬಣ್ಣದ ಛಾಯೆಗಳು ಭೂಮಿಯ ಅಂಶದೊಂದಿಗೆ ಸಂಬಂಧಿಸಿವೆ ಮತ್ತು ಈ ಬಣ್ಣದ ಪ್ಯಾಲೆಟ್ ಅನ್ನು ನಿಮ್ಮ ಜಾಗದಲ್ಲಿ ಹೆಚ್ಚು ಆಧಾರವಾಗಿರುವ ಭಾವನೆಯನ್ನು ಹುಟ್ಟುಹಾಕಲು ಹಾಲ್ಗಳಲ್ಲಿ ಅಳವಡಿಸಲಾಗಿದೆ. ಚಿತ್ರಿಸಿದ ಚಿತ್ರವು ಮರದ ನೆಲಹಾಸು ಮತ್ತು ಗಾಢ ಕಂದು ಗೋಡೆಗಳನ್ನು ಹೊಂದಿರುವ ಕೋಣೆಯನ್ನು ಹೊಂದಿದೆ. ಮತ್ತು ನೀವು ಹತ್ತಿರದಿಂದ ನೋಡಿದರೆ ಗೋಡೆಯ ಮೇಲಿನ ಚಿತ್ರಕಲೆಯು ಬೀಜ್ ಮತ್ತು ಕಂದು ಬಣ್ಣದ ಛಾಯೆಗಳನ್ನು ಸಹ ಹೊಂದಿದೆ. ತೀರಾ ಇತ್ತೀಚೆಗೆ ವಾಸಿಸುವ ಕೋಣೆಗಳಿಗೆ ಆದ್ಯತೆಯ ಛಾಯೆಯಾಗಿ ಕಂದುಗಳಿಗೆ ಜನಪ್ರಿಯತೆ ಹೆಚ್ಚುತ್ತಿದೆ. ಈ ಟೋನ್ಗಳು ಕಲಾತ್ಮಕವಾಗಿ ಆಹ್ಲಾದಕರವಾಗಿರುವುದಿಲ್ಲ, ಆದರೆ ವಾಸ್ತು ಪ್ರಕಾರ ಕಂದು ಬಣ್ಣದ ಸಂಯೋಜನೆಯ ಛಾಯೆಗಳು ಮನೆಗೆ ಸ್ಥಿರತೆ ಮತ್ತು ಸೌಕರ್ಯವನ್ನು ತರುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಸಭಾಂಗಣಕ್ಕೆ ಹಸಿರು ಮತ್ತು ಬಿಳಿ ಬಣ್ಣದ ಸಂಯೋಜನೆ.
ಮರದ ಅಂಶದ ಪ್ರತಿನಿಧಿ ಹಸಿರು ಬಣ್ಣವು ಬೆಳವಣಿಗೆ, ಸಮೃದ್ಧಿ, ಫಲವತ್ತತೆ ಮತ್ತು ಗುಣಪಡಿಸುವಿಕೆಯನ್ನು ಸೂಚಿಸುತ್ತದೆ. ಮೊದಲ ಚಿತ್ರದಲ್ಲಿ ಚಿತ್ರಿಸಿದಂತೆ ನಿಮಗೆ ಸಂಪೂರ್ಣ ಕೊಠಡಿ ಅಥವಾ ಗೋಡೆಯು ನಿಮಗೆ ತುಂಬಾ ಅಗಾಧವಾಗಿದ್ದರೆ ಹಸಿರು ಬಣ್ಣವನ್ನು ಹೊಂದಿರಬೇಕಾಗಿಲ್ಲ. ಮಂಚ ಅಥವಾ ಸಜ್ಜುಗೊಳಿಸುವಿಕೆ ಮತ್ತು ಸಸ್ಯಗಳೊಂದಿಗೆ ಪಾಪ್ ಬಣ್ಣವಾಗಿ ಹಸಿರು ಬಣ್ಣವನ್ನು ಹೊಂದಲು ಆಯ್ಕೆ ಮಾಡಿ. ಕೊಟ್ಟಿರುವ ಚಿತ್ರದಲ್ಲಿ ಗೋಡೆಗಳಿಗೆ ಸುಂದರವಾದ ಗಾಢ ಹಸಿರು ಬಣ್ಣ ಮತ್ತು ಬಿಳಿ ಸೋಫಾ ಮತ್ತು ಗೋಡೆಯ ಕಲೆಯೊಂದಿಗೆ ಜೋಡಿಸಲಾಗಿದೆ. ಬೆಳವಣಿಗೆ ಮತ್ತು ಶಾಂತಿಗಾಗಿ ವಾಸ್ತು ಪ್ರಕಾರ ಬಣ್ಣ ಸಂಯೋಜನೆ. ವಾಸ್ತು ಪ್ರಕಾರ ನೀಲಿ ಹಸಿರು ಹಾಲ್ ಬಣ್ಣ ಸಂಯೋಜನೆ. ಬದಿಯ ಚಿತ್ರವು ನೀಲಿ ಮತ್ತು ಹಸಿರು ಬಣ್ಣದ ಸಂಯೋಜನೆಯೊಂದಿಗೆ ಲಿವಿಂಗ್ ರೂಮ್ ಅಥವಾ ಹಾಲ್ ನಂಬಿಕೆ, ಚಿಕಿತ್ಸೆ, ಬೆಳವಣಿಗೆ, ಉತ್ಪಾದಕತೆ ಮತ್ತು ಶಾಂತತೆಯನ್ನು ಪ್ರತಿಬಿಂಬಿಸುತ್ತದೆ ಎಂದು ತೋರಿಸುತ್ತದೆ. ನೀಲಿ ಬಣ್ಣವು ನೀರಿನ ಅಂಶವನ್ನು ಪ್ರತಿನಿಧಿಸುತ್ತದೆ ಮತ್ತು ಹಸಿರು ಭೂಮಿಗೆ ಸಂಕೇತವಾಗಿದೆ. ಇಲ್ಲಿ ಚಿತ್ರಿಸಿದಂತೆ ಒಂದು ಕೋಣೆಯಲ್ಲಿ ಸಂಯೋಜಿಸಿದಾಗ ಮತ್ತು ಒಟ್ಟಿಗೆ ಸೇರಿಸಿದಾಗ ಅವುಗಳು ಬೆರಗುಗೊಳಿಸುತ್ತದೆ ಮಾತ್ರವಲ್ಲದೆ ಮನಸ್ಸಿಗೆ ಹಿತವಾದ ಜಾಗವನ್ನು ರಚಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಹಾಲ್ನಲ್ಲಿ ಕೆಂಪು ಬಣ್ಣದ ಸುಳಿವು. ಶಕ್ತಿ ಮತ್ತು ಉತ್ಸಾಹದ ಬಣ್ಣ, ವಿವಿಧ ಮನಸ್ಥಿತಿಗಳೊಂದಿಗೆ ಬಣ್ಣ. ನಿಮ್ಮ ಕೋಣೆಯಲ್ಲಿ ಕೆಂಪು ಬಣ್ಣವನ್ನು ಬಳಸುವುದು ಟ್ರಿಕಿ ಆಗಿರಬಹುದು. ಆದರೆ ನೀವು ಸಂಪೂರ್ಣ ಅಭಿಮಾನಿಯಾಗಿದ್ದರೆ ಅಥವಾ ನಿಮ್ಮ ಲಿವಿಂಗ್ ರೂಮಿನಲ್ಲಿ ಸ್ವಲ್ಪ ಉತ್ಸಾಹ ಮತ್ತು ಉತ್ತೇಜಕ ಸಂಭಾಷಣೆಗಳನ್ನು ಆಕರ್ಷಿಸಲು ಬಯಸಿದರೆ, ಅದನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಪೀಠೋಪಕರಣಗಳ ಮೇಲೆ ಬಳಸಿ ಮತ್ತು ಸುತ್ತಮುತ್ತಲಿನವರನ್ನು ಮೀರಿಸಲು ಬಿಡಬೇಡಿ. ಕೆಂಪು ಬಣ್ಣವನ್ನು ಬಿಳಿ ಬಣ್ಣದೊಂದಿಗೆ ಜೋಡಿಸಿ, ಅದು ಸ್ಪಷ್ಟತೆ ಮತ್ತು ಪ್ರಶಾಂತತೆಯನ್ನು ತರಲು ಸಹಾಯ ಮಾಡುತ್ತದೆ ಮತ್ತು ಅದು ಕೋಣೆಯನ್ನು ತನ್ನಷ್ಟಕ್ಕೆ ತೆಗೆದುಕೊಳ್ಳದಿರಲಿ, ಏಕೆಂದರೆ ಕೆಂಪು ಶಕ್ತಿಯು ಬಹಳಷ್ಟು ನಾಟಕವನ್ನು ತರುತ್ತದೆ ಮತ್ತು ಕೋಣೆಯಲ್ಲಿ ವಾಸಿಸುವ ಜನರ ಹೃದಯ ಬಡಿತವನ್ನು ಹೆಚ್ಚಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಸಭಾಂಗಣಕ್ಕೆ ನೇರಳೆ ಮತ್ತು ಬೂದು ಬಣ್ಣದ ಸಂಯೋಜನೆ. ನೇರಳೆ ಬಣ್ಣವನ್ನು ದಯೆ, ಸಂಪತ್ತು ಮತ್ತು ಐಷಾರಾಮಿ ಬಣ್ಣವೆಂದು ಪರಿಗಣಿಸಲಾಗುತ್ತದೆ. ಬೂದು ಅಥವಾ ಹಸಿರು ಬಣ್ಣವನ್ನು ಬಳಸಿದಾಗ ಅದು ನಿಮ್ಮ ಹಾಲ್ ಅಥವಾ ಲಿವಿಂಗ್ ರೂಮ್ ಅನ್ನು ಹೆಚ್ಚು ಉತ್ಸಾಹಭರಿತವಾಗಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಈ ಬಣ್ಣದ ಸಂಯೋಜನೆಯು ನಿಮಗೆ ಹೆಚ್ಚು ಆತ್ಮವಿಶ್ವಾಸವನ್ನು ಪಡೆಯಲು ಮತ್ತು ಕೀಳರಿಮೆ ಸಂಕೀರ್ಣವನ್ನು ಹೋರಾಡಲು ಸಹಾಯ ಮಾಡುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಸಭಾಂಗಣಕ್ಕೆ ಉತ್ತಮ ಬಣ್ಣ ಸಂಯೋಜನೆಯನ್ನು ನಾವು ಪಟ್ಟಿ ಮಾಡಿದ್ದೇವೆ. ನಿಮ್ಮ ದಿನವನ್ನು ಹರ್ಷಚಿತ್ತದಿಂದ ಮಾಡುವ ಬಣ್ಣಗಳಿಂದ ಸಭಾಂಗಣದ ಗೋಡೆಗಳನ್ನು ಪೇಂಟ್ ಮಾಡಿ. ಸಸ್ಯಗಳು, ವರ್ಣಚಿತ್ರಗಳು ಅಥವಾ ಹೂವುಗಳನ್ನು ಸೇರಿಸುವುದರಿಂದ ನಿಮ್ಮ ಮನೆಯ ಸಕಾರಾತ್ಮಕತೆ, ಸಂತೋಷ ಮತ್ತು ಸಂತೋಷವನ್ನು ಹೆಚ್ಚಿಸಬಹುದು. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.